ಇದೊಂದಿಟ್ಟು ಕಪ್ಪಾಕತಿ, ಅದು ಕಪ್ಪಾಗುದಿಲ್ಲ.
ಹ್ಮ್ ಬೆಳ್ಳಗ.
ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತ ಒಂದು ರೆಸಿಪಿ ಮಾಡಾಕತ್ತೀನಿ. ನಮ್ಮ ಮನೆಯೊಳಗೆ ಬದ್ನಿಕಾಯಿ ಬರ್ತಾ ಸಿಂಪಲ್ಲಾಗಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರ್ಸಾಕ್ತೀನಿ ಅಷ್ಟ. ಇದೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರ್ತೈತಿ. ಆಯಿಲ್ಲೆಸ್ ಆಗಿ ನಮ್ಮ ಮನೆಯೊಳಗೆ ನಾವು ಹೆಂಗೆ ಮಾಡ್ತೀವಿ ಅನ್ನೋದಷ್ಟ ತೋರ್ಸಾಕತ್ತೀನಿ ನಾನು. ಈ ಥರ ಮಾಡ್ಕೊಂತಿಂದ್ರೆ ಆರೋಗ್ಯಕ್ಕೂ ಒಳ್ಳೇದು. ಈಗೆಲ್ಲ ಟೊಮೆಟೊ, ಈರುಳ್ಳಿ ಇವೆಲ್ಲ ಹಾಕ್ತಾರಲ್ಲ, ಇವೆಲ್ಲ ಹಾಕ್ಲಾರ್ದನ ಆಯಿಲ್ಲೆಸ್ ಆಗಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಈ ರೆಸಿಪಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದಕ್ಕೆ ಆ್ಯಕ್ಚುಲಿ ದೊಡ್ಡ ಬದ್ನಿಕಾಯಿನ ಬೇಕು, ಬಲ್ತಿರ್ತೈತಲ್ಲ ಚಲೋ ತಂಗ ಅಂತ ಬದ್ನಿಕಾಯಿನ ಬೇಕು. ನೋಡ್ತಿರಲ್ಲ ನೀವು ಡಿಫ್ರೆನ್ಸ್ ಈಗ ಸಣ್ಣ ಬದ್ನಿಕಾಯಿಗೂ ದೊಡ್ಡ ಬದ್ನಿಕಾಯಿಗೂ ಹೆಂಗೆ ಐತಂತ ಹೇಳಿ. ಈ ಥರ ಬದ್ನಿಕಾಯಿ ಬೇಕು. ಸಣ್ಣ ಬದ್ನಿಕಾಯ್ದಾಗೂ ಮಾಡ್ತಾರೋ ಖರೆ ಅಷ್ಟು ಟೇಸ್ಟ್ ಬರಂಗಿಲ್ಲ. ಇದನ್ನ ನಾನು ನಮ್ಮ ಮನೆ ನೇಬರ್ ಹತ್ರ ನಾನು ಒಲಿ ಒಳಗೆ ಸುಡಿಸ್ಕೊಂಬಂದಿದ್ನಿ. ಈ ಥರ ಒಲಿ ಒಳಗೆ ಸುಟ್ರೆ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ನೀವು ಗ್ಯಾಸ್ ಮ್ಯಾಗೂ ಸುಡ್ಬೋದು. ನಾನು ಸಾಕಷ್ಟು ಸಲ ಗ್ಯಾಸ್ ಮ್ಯಾಲೂ ಸುಟ್ಟಿನಿ, ಅಷ್ಟು ಚಲೋ ತಂಗ ಸುಡಂಗಿಲ್ಲ ಅದ್ರ ಮ್ಯಾಲ. ಈ ಒಲಿ ಒಳಗಂತರೂ ಫುಲ್ ಬೆಂದ್ ಬಿಟ್ಟಿರ್ತೈತಿ. ಇವ್ರ ಮನ್ಯಾಗೂ ಬಿಸಿ ರೊಟ್ಟಿ ನಡ್ದಾವು. ಈಗ ನಮ್ಮದು ಬದ್ನಿಕಾಯಿ ಸುಟ್ಟ ರೆಡಿ ಆಗೈತಿ. ಇದನ್ನು ತೊಗೊಂಡು ಹೋಗಿ ಬರ್ತಾ ಅಗದಿ ಸಿಂಪಲ್ಲಾಗಿ ಹೆಂಗೆ ಮಾಡೋದು ಅಂತ ಹೇಳ್ತೇನೆ ನಿಮ್ಗೆ. ಫಸ್ಟ್ ನಾವೆಲ್ಲ ಹೆಂಗೆ ನಾವು ಸಣ್ಣರಿದ್ದಾಗೆಲ್ಲ ಹೆಂಗೆ ಮಾಡ್ತಿದ್ರು ಅನ್ನೋದು. ಈಗೆಲ್ಲ ಟೊಮೆಟೊ, ಈರುಳ್ಳಿ ಇದನ್ನೆಲ್ಲ ಹಾಕ್ತಾರು. ಇದೇನು ಹಾಕ್ಲಾರ್ದನ ಸ್ವಲ್ಪ ಈರುಳ್ಳಿ ಬೇಕಂದ್ರೆ ನೀವು ಆಮೇಲೆ ಮಿಕ್ಸ್ ಮಾಡ್ಕೋಬೋದು. ಎಲ್ಲ ಆದ ನಂತರನ ಸಣ್ಣಂಗೆ ಪೀಸ್ ಮಾಡಿ ಮಿಕ್ಸ್ ಮಾಡ್ಕೋಬೋದು ನೀವು. ಇದನ್ನೇನಿಲ್ಲ, ಸಿಂಪಲ್ಲಾಗಿ ಸುಲದ ಹೆಂಗೆ ಮಾಡೋದಂತ ನೋಡೋನು. ಫಸ್ಟಿಗೆ ನಾನು ಒಂದು ಸ್ವಲ್ಪ ಮೆಣಸಿನ್ಕಾಯಿನೂ ಸುಟ್ಕೊಂಡಿನಿ. ಈ ಥರ ಸುಟ್ಕೊಳ್ಳೋದ್ರಿಂದ ಸ್ವಲ್ಪ ಆ್ಯಸಿಡಿಟಿ ಪ್ರಾಬ್ಲಮ್ ಕಡಿಮೆ ಆಕೈತಿ. ನಾವು ಹಸಿ ಮೆಣಸಿನ್ಕಾಯಿ ಜಾಸ್ತಿ ತಿನ್ನಂಗಿಲ್ಲ. ಬೆಳ್ಳುಳ್ಳಿನೂ ಸ್ವಲ್ಪ ಸುಟ್ಕೊಂಡಿನಿ. ಫಸ್ಟಿಗೆ ನಾನು ಖಾರ ಕಲ್ಲೊಳಗೆ ಜೀರಿಗೆ ಹಾಕ್ಕೊಂಡಿನಿ. ಸ್ವಲ್ಪ ಜೀರಿಗೆ ಇದನ್ನು ಹರ್ಕೋಬೇಕು, ಸಣ್ಣಂಗೆ ಹರ್ಕೊಂಡ ಆಮೇಲೆ ಇದಕ್ಕೆ ಏನು ಸುಟ್ಟಿಲ್ಲ ನಾವು ಹಸಿ ಮೆಣಸಿನ್ಕಾಯಿ, ಅದನ್ನು ಹಾಕೊಳ್ಳೋನು. ಈಗ ಇವು ಖಾರ ಕಡಿಮೆ ಇದ್ದು ಹಾಗಾಗಿ ನಾನು ನಾಲ್ಕು ಹಾಕ್ಕೊಂಡಿನಿ. ಜಾಸ್ತಿ ಖಾರ ಇದ್ರೆ ನೀವು ಒಂದು ಹಾಕೊಂಡ್ರೂ ಸಾಕಾಕತಿ. ಇವೇನು ಮೆಣಸಿನ್ಕಾಯಿ ಖಾರ ಇಲ್ಲ. ಈಗ ಇದಕ್ಕೆ ಒಂಚೂರು ಹಳ್ಳುಪ್ಪು ಹಾಕೋನು. ಕಲ್ಲುಪ್ಪು ಹಾಕೊಂಡ ಇದನ್ನು ಕುಟ್ಕೊಳ್ಳೋಣ. ಈಗ ಖಾರಕಲ್ಲೊಳಗೆ ಮಾಡಿದ ರುಚಿನ ಬೇರೆ ಇರ್ತೈತಿ. ಮೊದಲೆಲ್ಲ ಮಾಡೋದು ಹಿಂಗಲ್ಲ, ನಾವು ಖಾರಕಲ್ಲೊಳಗೆ ಮಾಡ್ತಿದ್ರಲ್ಲ, ಹಾಗಾಗಿ ನಾನು ಖಾರಕಲ್ಲೊಳಗನ ಮಾಡೀನಿ. ಆಲ್ಮೋಸ್ಟ್ ನಾನು ಖಾರಕಲ್ಲೊಳಗನ ಜಾಸ್ತಿ, ಯಾಕಂದ್ರೆ ಸ್ವಲ್ಪ ಇರ್ತೈತಲ್ಲ ಮಾಡೋದು ನಮ್ಮದು. ಈಗ ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡಿನಿ.
ಇದ್ರೊಳಗೆ ಒಂದು ಗಡ್ಡಿ ಬೆಳ್ಳುಳ್ಳಿನೂ ಹಾಕ್ಕೊಂಡಿನಿ. ಭಾಳ ಇಂಗ್ರೀಡಿಯೆಂಟ್ ಏನೂ ಬೇಕಾಗಿಲ್ಲ ಇದಕ್ಕೆ. ಈಗಿನ ಗತೆ ನೀವೇನು ಟೊಮೆಟೊ ಸುಟ್ಟು ಹಾಕಬೇಕು, ಈರುಳ್ಳಿ ಸು ಅವಾಗೇನು ಹಿಂಗೇನು ಮಾಡ್ತಿರ್ಲಿಲ್ಲ, ಈಗೆಲ್ಲ ಅದನ್ನು ಮಾಡಾಕತ್ತಾರಲ್ಲ. ಮೊದಲು ಹೆಂಗೆ ಮಾಡ್ತಿದ್ರ ಹಂಗನ ಮಾಡೀನಿ. ನಮ್ಮ ಮನ್ಯಾಗೂ ಇದೇ ಥರ ಇಷ್ಟಪಡ್ತಾರೋ, ಆಯಿಲ್ ಲೆಸ್ಸನ್ನ ಇಷ್ಟಪಡ್ತಾರೆ ಜಾಸ್ತಿ ನಮ್ಮ ಮನ್ಯಾಗ. ಈ ಸುಟ್ಟು ಬದ್ನಿಕಾಯಿ ಚಂದಂಗ ನೀವೆಲ್ಲ ಮ್ಯಾಲಿಂದ ಸ್ಕಿನ್ ಎಲ್ಲ ತಕ್ಕೋಬೇಕು. ಅದನ್ನು ಸುಟ್ಟದ್ದು ನೀಟಾಗಿ ತಕ್ಕೊಂದ್ರಂದ್ರೆ ನೀವು ಗ್ಯಾಸ್ ಮ್ಯಾಗ ಸುಟ್ಟಿದ್ದು ಇಷ್ಟು ಕ್ಲೀನಾಗಿ ಬರಂಗಿಲ್ಲ ಅದು. ಇದೆಷ್ಟು ಕ್ಲೀನಾಗಿ ಬರ್ತೈತಿ, ಎಷ್ಟು ಸ್ಮೂತ್ ಆಗಿರ್ತೈತಿ. ಫಸ್ಟ್ ನೀವು ಬದ್ನಿಕಾಯಿ ಸುಡುವಾಗನ ಅದು ಚಲೋ ಐತಿಲ್ಲ ನೋಡ್ಕೊಂಡು ಸುಡಬೇಕು. ಹುಳ ಹುಳದು ಆಗಿರ್ತಾವಲ್ಲ ಒಮ್ಮೆ ಬದ್ನಿಕಾಯಿ ಒಳಗೆ, ನೀವು ಅದೆಲ್ಲ ನೋಡ್ಕೊಂಡ ಸುಡ್ಬೇಕಾಕತಿ. ಏನು ಮಾಡಬೇಡ್ರಿ ನೀವು ಜಾಸ್ತಿ, ಬರೇ ಇಷ್ಟು ಪ್ರೆಸ್ ಮಾಡ್ರೆ ಸಾಕು, ಮಿಕ್ಸ್ ಆಗಿಬಿಡ್ತೈತಿ ಅದು. ಅಷ್ಟು ಸಖತ್ ಇರ್ತೈತಿ. ಬಿಸಿ ರೊಟ್ಟಿ ಜೊತೆ ನೋಡ್ರಿ, ಈಗಾದ್ರೂ ನಂಗೆ ಬಾಯಿ ಒಳಗೆ ನೀರು ಬರಾಕತ್ತಾವು ರೆಸಿಪಿ ರೆಕಾರ್ಡ್ ಮಾಡ್ಬೇಕಾದ್ರೂ ಅಷ್ಟು ಟೇಸ್ಟ್ ಇರ್ತೈತಿ. ಈ ಥರ ನೀವು ಹೊಸ್ದಾಗಿ ಏನಾರು ನೋಡ್ತಿದ್ರಂದ್ರೆ ಮಾಡ್ಕೊಂಡ್ ತಿನ್ರಿ. ಈ ಥರ ಬದ್ನಿಕಾಯಿ ಸಿಕ್ಕ್ರ ನಮ್ಮ ಕಡೆ ಎಲ್ಲ ಜಾಸ್ತಿ ಇಸ್ ಈ ಥರ ಬದ್ನಿಕಾಯಿ. ಉತ್ತರ ಕರ್ನಾಟಕದ ಮೋಸ್ಟ್ ಫೇವ್ರೇಟ್ ಟ್ರೆಡಿಷ್ನಲ್ ರೆಸಿಪಿ ಇದು. ನಮ್ಮ ಮನೆಯೊಳಗೂ ಫೇವ್ರೇಟನ್ನ ಇದು. ಹಸಿ ಖಾರ ಹಾಕೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ ಅಷ್ಟೆ. ಈಗ ಇನ್ನೊಂಚೂರು ಉಪ್ಪು ಕಡಿಮೆ ಆಗಿತ್ತು, ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿನಿ ಅಷ್ಟೆ. ಇದಕ್ಕೆ ಏನೂ ಹಾಕೋದು ಬೇಕಾಗಿಲ್ಲ. ಆಯಿಲ್ ಇಲ್ದೆ ನೀವು ಈ ಥರ ಆರೋಗ್ಯವಾಗಿ ತಿನ್ಬೋದು. ಈ ರೆಸಿಪಿ ನಿಮ್ಗೆಲ್ಲರಿಗೂ ಸಿಂಪಲ್ಲಾಗಿ ಮಾಡಿ ತೋರ್ಸೀನಿ, ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದ್ರೆ ನಿಮ್ಗೆ ಏನು ಗೊತ್ತೈತಿ ಏನು ಮಾಡ್ಬೇಕಂತೇಳಿ. ಹೊಸ್ದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮದು ಬಿಸಿ ರೊಟ್ಟಿ ಆಯಿತು. ಬಿಸಿ ರೊಟ್ಟಿ ಆಮೇಲೆ ಬದ್ನೆಕಾಯಿ. ನಮ್ಮ ನೇಬರ್ ಅಜ್ಜಿ ಒಬ್ಬಾಕಿ ಅವ್ರಿಕಾಳು ಪಲ್ಯ ಅದು ಕೊಟ್ಟಿದ್ರು ಅವ್ರು ಇವತ್ತು. ನಾನು ಹೀರಿಕಾಯಿನೂ ಮಾಡಿದ್ನಿ, ಆಮೇಲೆ ಸಾಂಬಾರು ನುಚ್ಚ ಎಲ್ಲ ಮಾಡಿದ್ನಿ. ಆಮೇಲೆ ಹಾಗಲಕಾಯಿನೂ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ನಿ. ಇದೆಲ್ಲ ಊಟಕ್ಕೆ ಬೇಕಾ ಬೇಕು ನಮಗೆ. ರೊಟ್ಟಿ ಒಂದು ತಿಂದ್ರೂ ಜಾಸ್ತಿ ಪಲ್ಯಗಳು, ಹಸಿ ತರಕಾರಿ ಐತಲ್ಲ ಎಲ್ಲನೂ ಹಾಕೊಂಡು ತಿನ್ನಬೇಕು. ನೋಡಿದ್ರಲ್ಲ ಹೆಂಗೆ ಆತತ್ ಹೇಳಿ ಸಿಂಪಲ್ ರೆಸಿಪಿ ತೋರಿಸಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ. ಇವಾಗ ಊಟ ಮಾಡೋನು ಬರ್ರಿ. ಇದು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ನಾನು ನಿಮ್ಗೆ.